ವೀಕ್ಷಕರೇ, Vishwa Jana Dhwani Newsಗೆ ಸ್ವಾಗತ. ತುಮಕೂರು ಗ್ರಾಮಾಂತರದ ಬುಗುಡನಹಳ್ಳಿ ಜಲಸಂಗ್ರಹ ಕೆರೆಗೆ ಇಂದು ಕಾಂಗ್ರೆಸ್ ಮುಖಂಡರು ಭೇಟಿ ನೀಡಿದರು. ಬುಗುಡನಹಳ್ಳಿ ಕೆರೆಯಲ್ಲಿ ತುಮಕೂರು ಮಹಾನಗರ ಪಾಲಿಕೆಯ ವಾರ್ಡ್ಗಳಿಗೆ ಕುಡಿಯುವ ನೀರು ಸರಬರಾಜು ಮಾಡಲಾಗುತ್ತಿದ್ದು, ಸದ್ಯಕ್ಕೆ ನೀರು ಸರಬರಾಜು ಮಾಡುವ ಪಂಪ್ ಸೆಟ್ ದುರಸ್ತಿಯಾಗಿದೆ. ಕೂಡಲೇ ಅಧಿಕಾರಿಗಳು ದುರಸ್ತಿಯಾಗಿರುವ ಪಂಪ್ ಸೆಟ್ ಸರಿಪಡಿಸಿ ಮಹಾನಗರ ಪಾಲಿಕೆ ಸಾರ್ವಜನಿಕರಿಗೆ ಕುಡಿಯುವ ನೀರು ಸರಬರಾಜು ಮಾಡುವಂತೆ ಕೌಶಲ್ಯಾಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಮುರಳೀಧರ ಹಾಲಪ್ಪ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಟೂಡಾ ಮಾಜಿ ಅಧ್ಯಕ್ಷ ಸಿದ್ದಲಿಂಗೇಗೌಡ, ಕೆಪಿಸಿಸಿ ಒಬಿಸಿ ಘಟಕದ ರಾಜ್ಯ ಉಪಾಧ್ಯಕ್ಷ ರೇವಣಸಿದ್ದಯ್ಯ, ಕಾಂಗ್ರೆಸ್ ಮುಖಂಡರಾದ ವಾಲಚಂದ್ರಯ್ಯ, ಹನುಮಂತಯ್ಯ, ಮಹಮ್ಮದ್ ಪೀರ್, ಮಹೇಶ್, ಸಂಜೀವ್ ಕುಮಾರ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ವಾದಂಥ ವ್ಯವಸ್ಥೆ ಈ ಬುಗುಡನಹಳ್ಳಿ ಕೆರೆ ಮೇಲೆ ನಾವೆಲ್ಲರೂ ಅವಲಂಬಿತರಾಗಿದ್ದೀವಿ. ಇಲ್ಲಿಂದ ಅರವತ್ತು ಸಾವಿರ ಎಮ್ ಎಲ್ ಡಿಯಷ್ಟು ನೀರು ಪ್ರತಿದಿನ ನಮ್ಮ ನಗರಕ್ಕೆ ಬೇಕು. ಅದಕ್ಕೆ ಇಲ್ಲಿಂದ ನೀರು ಪಂಪಾಗಿ ನಗರದಲ್ಲಿರ್ತಕ್ಕಂಥ ಪಿ ಎನ್ ಆರ್ ಪಾಳ್ಯ, ಹಳೆ ಸಂತೆ ಮೈದಾನ, ಕಾರ್ಪೊರೇಷನ್ ಕಚೇರಿ ಹತ್ರ ಇರತಕ್ಕಂಥ ಟ್ಯಾಂಕ್ಗಳಲ್ಲಿ ಶೇಖರಣೆಯಾಗಿ ಅಲ್ಲಿ ವಾಟರ್ ಟ್ರೀಟ್ಮೆಂಟ್ ಪ್ಲ್ಯಾಂಟ್ಗಳ ಮುಖಾಂತರ ನಮಗೆಲ್ಲರಿಗೂ ಸಪ್ಲೈ ಆಗ್ತದೆ ಮುಂದಕ್ಕೆ. ಇವತ್ತು ಒಂದು ನಾಲ್ಕೈದು ದಿವಸಗಳಿಂದ ಇಲ್ಲಿ ಪಂಪಿಂಗ್ ವ್ಯವಸ್ಥೆ ಒಂದು ತಾಂತ್ರಿಕ ದೋಷದಿಂದ ಕೆಟ್ಟು ಹೋಗಿದೆ. ಅದನ್ನು ರಿಪೇರಿ ಮಾಡಲಿಕ್ಕೆ ಅವರು ಇಂಜಿನಿಯರ್ಸ್ಗಳೆಲ್ಲ ಶ್ರಮ ಹಾಕ್ತಿದ್ದಾರೆ. ಹಲವಾರು ಊಹಾಪೋಹಗಳಿಗೆ ನಾವು ಕಿವಿ ಕೊಡದಲ್ಲಿ ಇಲ್ಲೇ ಬಂದು ಯಾವ ಥರ
ಕುಡಿಯುವ ನೀರಿನ ತುಮಕೂರಲ್ಲಿ ಅವ್ಯವಸ್ಥೆ ಆಗಿರೋದು ಕಂಡು ಖುದ್ದು ಬುಗುಡನಹಳ್ಳಿ ಸಂಗ್ರಹಾಲಯಕ್ಕೆ ನಾವು ಭೇಟಿ ಕೊಟ್ಟಾಗ ಇಲ್ಲಿ ಅನೇಕ ಸಮಸ್ಯೆಗಳು ನಮಗೆ ಕಣ್ಣಿಗೆ ಗೋಚರಿಸಿದವೆ. ಇಲ್ಲಿ ಯಂತ್ರೋಪಕರಣಗಳು ಸ್ಥಗಿತ ಆಗಿ ಈಗಾಗಲೇ ಅವು ವರ್ಕ್ಶಾಪಲ್ಲಿ ರಿಪೇರಿ ಆಗ್ತಾ ಇದೆ ಅಂತೇಳಿ ನಮಗೆ ಇಂಜಿನಿಯರ್ ಅವರು ನಮಗೆ ತಿಳಿಸಿರ್ತಾರೆ. ನಾವಾದರೂ ಈ ಸಂದರ್ಭ ಹೇಳೋದಷ್ಟೇ, ಇಲ್ಲಿನ ಶಾಸಕರಾದಂಥ ಜ್ಯೋತಿ ಗಣೇಶ್, ಮಾನ್ಯ ಶ್ರೀ ಲೋಕಸಭಾ ಸದಸ್ಯರಂಥ ಸೋಮಣ್ಣ ಇವರುಗಳು ಇಷ್ಟು ದಿವಸ ನೀರಿನ ಅವ್ಯವಸ್ಥೆ ಆದರೂ ಸಹ ಕ್ರಮ ಯಾಕೆ ತಗೊಂಡಿಲ್ಲ? ಈ ಈ ದಿವಸ ನಾವು ಹೇಳೋದಾದ್ರಷ್ಟೇ ಮೂವತ್ತೈದು ವಾರ್ಡ್ಗಳಲ್ಲಿ ಈಗ ಸದಸ್ಯರುಗಳು ಮಹಾನಗರ ಸದಸ್ಯರಿಲ್ಲ. ಅಲ್ಲಿ ನೀರು ಬಿಡೋಂಥ ವ್ಯವಸ್ಥೆ ಹೆಂಗಾಗಿದೆ ಅಂದರೆ ಎಂಟು ದಿವಸಕ್ಕೊಂದು ಸರಿ ಆ ಬೋರಲ್ಲಿ ನೀರು ಬಿಡ್ತಾವ್ರೆ. ಬಹಳಷ್ಟು ತುಂಬ ನೋವು ಅನುಭವಿಸ್ತಾ ಇದ್ದಾರೆ ನಾಗರಿಕರು. ಕೂಲಿನಾಲಿಗೆ ಹೋಗುವಂಥ ಜನ ಯಾವಾಗಂದ್ರೆ ಆದರೆ.
ರಿಪೇರಿ ವರ್ಕ್ ವರ್ಕ್ಶಾಪ್ಗಳಲ್ಲಿ ನಡೀತಿದ್ದಾವೆ ಅಂತೇಳಿ ಇನ್ನೊಂದು ಎರಡು ಮೂರು ದಿವಸಗಳಲ್ಲಿ ಪೂರ್ತಿ ಸಂಪೂರ್ಣವಾಗಿ ಇಲ್ಲಿ ತಂತ್ರಜ್ಞಾನ ಏನಿದೆ ಅದನ್ನು ಯಶಸ್ವಿಯಾಗಿ ಇಲ್ಲಿ ಇನ್ಸ್ಟಾಲೇಷನ್ ಮಾಡ್ತೀವಿ ಅಂತ ಈಗ ವಾಗ್ದಾನ ಕೊಟ್ಟಿದ್ದಾರೆ. ಅದಾಗಲಿ ಅವ್ರುಗಳ ಜೊತೆ ನಾವು ಇರ್ತೀವಿ, ಅವರೇ ಅಧೈರ್ಯವಾಗಿರೋಂಥದ್ದೇನು ಬೇಕಾಗಿಲ್ಲ. ಇದು ಟೆಕ್ನಾಲಜಿ ಒಮ್ಮೊಮ್ಮೆ ಹಂಗೆ ಆಗ್ತಿರ್ತಾವೆ. ಅವರು ತಕ್ಷಣ ರಿಪೇರಿ ಮಾಡಿ ಇಲ್ಲಿ ಅದನ್ನು.